ಎಲ್ಲರ ಇಡೀ ಕರ್ನಾಟಕದ ಹೆಮ್ಮೆ, ಎಲ್ರಿಗೂ ಇಷ್ಟ ಆಗುವಂತ ಒಂದು ನಟ, ಯಾವುದೇ ಪಾತ್ರ ಆಗಲಿ ಜೀವ ತುಂಬಿಸುವಂತ ಒಂದು ನಟ ನಮ್ಮ ರಂಗಾಯಣ ರಘು ಸರ್. ಅಣ್ಣ, ನಿಮ್ಮ ಒಂದು ನಟನೆ ಬಗ್ಗೆ, ನೀವು ಪಾತ್ರ ಹೆಂಗೆ ಹ್ಯಾಂಡಲ್ ಮಾಡ್ತೀರಾ ಅದ್ರ ಬಗ್ಗೆ ನನಗೆ ಹೇಳೋಷ್ಟು ದೊಡ್ಡವನಲ್ಲ. ಬಟ್ ನನಗೆ ನಿಮ್ಮನ್ನ ನೋಡಿದಾಗ ಒಂದು ಮಜಾ ಬರುತ್ತೆ, ಒಂದೊಂದು ಹೈ ಬರುತ್ತೆ. ನಿಮ್ ಆಫ್ ಸ್ಕ್ರೀನ್ ಆಗಲಿ ಆನ್ ಸ್ಕ್ರೀನ್ ಆಗಲಿ ನಿಮ್ಮನ್ನ ನೋಡಿದಾಗ ಒಂದು ಹೈ ಫೀಲ್ ಆಗುತ್ತೆ. ನಾನು ಅದು ಮೋಸ್ಟ್ಲಿ ಒಂದಿನ ಎರಡು ದಿನ ನನ್ನೊಟ್ಟಿಗೆ ಇರುತ್ತೆ. ನಿಮ್ಗೊಂದು ಶೇಕ್ ಹ್ಯಾಂಡ್ ಕೊಟ್ಬಿಟ್ಟು ಹೋದ್ರೆ ಒಂದ್ ಎರಡು ದಿನ ನನ್ಗೆ ಏನೋ ಒಂಥರ ಹೈ ಫೀಲ್ ಆಗಿರುತ್ತೆ, ಒಂದ್ ಜೋಶ್ ಇರುತ್ತೆ ನನಗೆ. ಸೊ ನನಗೆ ಆ ಥರದಲ್ಲಿ ನೀವು ತುಂಬಾ ಇಷ್ಟ. ವೀರಣ್ಣ ಅನ್ನೋ ಪಾತ್ರ ಈ ಸಿನಿಮಾದಲ್ಲಿ ಇಲ್ಲ ಅಂದ್ರೆ, ಅದನ್ನ ರಘು ಸರ್ ಮಾಡಿಲ್ಲ ಅಂದಿದ್ರೆ ವೀರಣ್ಣ ಅನ್ನೋ ಪಾತ್ರ ಇಲ್ಲ, ವೀರಣ್ಣ ಅನ್ನೋ ಪಾತ್ರ ಇಲ್ಲ ಅಂದ್ರೆ ಈ ಸಿನಿಮಾನೂ ಇಲ್ಲ, ಈ ಸಿನಿಮಾ ಇಲ್ಲ ಅಂದ್ರೆ ಈ ಪ್ರೆಸ್ ಮೀಟು ಇರ್ತಾ ಇರ್ಲಿಲ್ಲ. ಸೊ ನೀವು ಇಟ್ಟ ನಂಬಿಕೆ ಆಗ್ಲಿ, ನೀವು ನನಗೆ ಕೊಟ್ಟಂತ ಸಪೋರ್ಟ್ ಆಗ್ಲಿ, ನನಗೆ ಕೊಟ್ಟಂತ ಸಪೋರ್ಟ್ ಅಂದ್ರೆ ನಾನು ಅದನ್ನ ಇಲ್ಲಿ ಹೇಳಕ್ಕಾಗಲ್ಲ, ಹೇಳಿದ್ರೆ ನಿಮ್ಗೆ ತೊಂದರೆ ಆಗುತ್ತೆ, ಸೊ ತುಂಬಾ ತೊಂದರೆ ಆಗುತ್ತೆ. ಸೊ ನೀವು ಕೊಟ್ಟಂತ ಸಪೋರ್ಟ್ ನನಗೆ ಆಕ್ಚುಲಿ ರಿಲೀಸ್ವರೆಗೂ ತರೋದಕ್ಕೆ ನನಗೆ ತುಂಬಾ ಒಂದು ಕಾನ್ಫಿಡೆನ್ಸ್ ಕೊಟ್ಟಿದೆ ಅಣ್ಣ. ಸೊ ಒಂದೇ ಒಂದು ಮಾತಲ್ಲಿ ಹೇಳ್ಬೇಕಂದ್ರೆ, ನೀವು ಗೊತ್ತಿಲ್ಲ, ಒಂಥರ ನನ್ನ ಮನೆ ದೇವ್ರು ಇದ್ದಂಗೆ ಅಂತ ತರ ಹೇಳ್ಬೋದು. So thank you so much ಅಣ್ಣ. ನನಗೆ I never get this. Thank you, thank you, thank you so much. So cinema ಜನ ನೋಡ್ತಿಲ್ಲ, ಸಿನಿಮಾ ಯಾಕೆ ಮಾಡ್ತಿದ್ದಾರೆ ಫಸ್ಟ್ ಆಫ್ ಆಲ್ ಈ ತರ ಒಂದು ಕ್ವಶನ್ಸ್ ಅರೈಸ್ ಆಗಿರುವಂತ ಒಂದು ಈ ಟೈಮಲ್ಲಿ ಗೊತ್ತಿಲ್ಲ. ನನ್ನ ಸಿನಿಮಾ ಕಂಪ್ಲೀಟ್ ಮಾಡಿದೀನಿ, ಈ ತರ ಕ್ವಶನ್ಸ್ ಎಲ್ಲ ಕೇಳ್ತೀನಿ. ಫಸ್ಟ್ ಆಫ್ ಆಲ್ ಆ ತರ ಒಪಿನಿಯನ್ ಇರ್ಬೋದು ತುಂಬಾ ಜನಕ್ಕೆ, ಯಾಕೆ ಗುರು ಮಾಡ್ತವ್ರು ಈ ತರ ಪಿಕ್ಚರ್, ಇದು ಈ ತರ ಅಲ್ಲ, ಯಾಕೆ ಸಿನಿಮಾ ಮಾಡ್ತಿದ್ರೆ ಅಂತ. ಥಿಯೇಟರ್ ಅಲ್ಲಿ ನೋಡ್ತಿಲ್ಲ, ಏನೇನೋ ಏನೇನೋ ಆಂಬಿಯನ್ಸ್ ಅಲ್ಲಿ ಓಡ್ತಾ ಇದೆ ಕ್ವಶನ್ಸ್. ಬಟ್ ನನಗೆ ಈ ತರ ಒಂದು ಪರಿಸ್ಥಿತಿಯಲ್ಲೂ ನನ್ನ ಸಿನಿಮಾ KRG ಅಂತ ಒಂದು ಸಂಸ್ಥೆ ಒಳಗಡೆ ಥ್ರೂ ನಮ್ಮ ರಂಗಾಯಣ ರಘು ಸರ್, ಆಮೇಲೆ ಮತ್ತೆ ನಮ್ಮ ಡಾಕ್ಟರ್ ಸೂರಿ ಇವರ ಒಂದು ಸಹಾಯದಿಂದ ನನ್ನ ಸಿನಿಮಾ KRG ಅನ್ನೋ ಒಂದು ಆಫೀಸ್ಗೆ ಹೋಗಿ, ಆ ಒಂದು ಸಂಸ್ಥೆ ಆಫೀಸ್ಗೆ ಹೋಗಿ ಅಲ್ಲಿ ಒಂದು ಶೋ ನಡೀತು ಸರ್. ಒಂದು 5 ಒಂದು 6 ಜನ ನೋಡಿದ್ರು. 6 ಜನ ನೋಡಿದಾಗ ನನಗೆ ಒಂಥರ 100 ಜನ ನೋಡಿರುವಂತ ಒಂದು ಫೀಲ್ ಕೊಟ್ರು ಅವರು. ಸೊ ಅವತ್ತೇ ನನಗೆ ಒಂದು 70, 60, 70, 80% ಇದ್ದಿದ್ದ ಕಾನ್ಫಿಡೆನ್ಸ್ ನನಗೆ 100% ಕಾನ್ಫಿಡೆನ್ಸ್ ಬರೋ ತರ ಆ ಒಂದು ಶೋ, ಆ ಶೋವರೆಗೂ ಸಿನಿಮಾ ಒಂದು ಲೆಕ್ಕ, ಆ ಶೋ ಆದ್ಮೇಲೆ ಆ ಕಾನ್ಫಿಡೆನ್ಸ್ ಲೆವೆಲ್ ಆ ಸಿನಿಮಾಗೆ ನಿಜವಾಗ್ಲೂ ಒಂದು ಬೇರೆ ತರ ಲೆಕ್ಕ ಸಿಕ್ಕಿದೆ ಅಂತ ನಾನು ಭಾವಿಸ್ತೀನಿ. ಸೊ ಟ್ರೈಲರ್ ನೋಡಿದೀರಾ ನೀವು, ಟ್ರೈಲರ್ನ ತುಂಬಾ ಇಷ್ಟಪಟ್ಟಿದ್ದೀರಾ. ಕೇಳ್ಬೋದಾ ಟ್ರೈಲರ್ ಇಷ್ಟ ಆಯ್ತಾ ಅಂತ?
ಚೆನ್ನಾಗಿದೆ ಬ್ರದರ್, ಚೆನ್ನಾಗಿದೆ, ಚೆನ್ನಾಗಿದೆ ಸರ್.
ಸೊ
ಸೂಪರ್.
ಸೊ ನಿಜವಾಗ್ಲೂ ನಿಮಗೆ ಟ್ರೈಲರ್ ಇಷ್ಟ ಆಗಿದ್ರೆ 24ನೇ ತಾರೀಕು ಸಿನಿಮಾ ರಿಲೀಸ್ ಆಗುತ್ತೆ.
ನೀವು ಮೂರನೇ ಕೃಷ್ಣಪ್ಪನೇ ಯಾಕೆ ಅಂತ ಕೇಳಿದ್ರ?
ಅದು ಟ್ರೈಲರ್ಗಿಂತ 10 ಪಟ್ಟು ಜಾಸ್ತಿ ನಿಮ್ಗೆ ಇಷ್ಟ ಆಗುತ್ತೆ ಅಂತ ನಾನು ಕಾನ್ಫಿಡೆಂಟ್ ಆಗಿ ಹೇಳ್ತೀನಿ. ನೀವು ನಿದ್ದೆ ಕಣ್ಣಲ್ಲಿ ನನ್ನನ್ನು ಕೇಳಿದ್ರು ನನ್ನ ಕಾನ್ಫಿಡೆನ್ಸ್ ಇದೇ ಲೆವೆಲ್ ಅಲ್ಲಿ ಇರುತ್ತೆ. ಮೋಸ್ಟ್ಲಿ ಈ ಸಲ ಒಂದು ಹಿಟ್ಟು ಟೇಸ್ಟ್ ನೋಡ್ತಾ ಇದೀವಿ ಅಂತ ನನಗೆ ಕಾನ್ಫಿಡೆನ್ಸ್ ಇದೆ. ಮೋಸ್ಟ್ಲಿ ಎಲ್ಲ ನೋಡ್ತಿದೀವಿ ಅಂತ ನನಗೆ 100% ಕಾನ್ಫಿಡೆನ್ಸ್ ಇದೆ. So thank you so much ನನ್ನ ಎರಡು ಮಾತನ್ನ.